Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ನಿಮಗೆ ಲಾಸ್ಟ್ ಟೈಮ್ ನಂದು ವೆಯ್ಟ್ ಲಾಸ್ ಜರ್ನಿ ಕಂಟಿನ್ಯೂ ಐತೆ ಅಂತ ಹೇಳಿದ್ದೆ. ನನ್ನ ಪ್ರೆಸೆಂಟ್ ವೇಟ್ ಬಂದ್ಬಿಟ್ಟು ನೋಡ್ರಿ ಇವಾಗ 70.75 kg ಐತಿ, ಅಂದರೆ 70 kg ಐತಿ ನೋಡ್ರಿ. ನಾನು ಆಲ್ಮೋಸ್ಟ್ ಅಂದ್ರೆ 71 kg ಅಂತ ತಿಳ್ಕೊಬೋದು. ಇವಾಗ ನೋಡ್ರಿ ಒಂದು ಹೊಸ ಚಾಲೆಂಜನ್ನು ತೊಗೊಂಡಿದ್ದೆ ನಾನು. ಈ ಒಂದು 4 ಡೇಸ್ ಒಳಗೆ ನಾನು ಆಲ್ಮೋಸ್ಟು 2 kg ಅಷ್ಟು ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀನಿ. ಯಾವ ಡಯಟ್ ಏನಂತ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ರಿಸಲ್ಟ್ ಅಂತೂ ನೋಡ್ರಿ 100% ಐತಿ. ನೀವು ಕೂಡ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು ನಾವು ಈ ಒಂದು ಡಯಟನ್ನು. ಬೆಳಗ್ಗೆ ನೋಡ್ರಿ ನಾನು ಎದ್ದ ತಕ್ಷಣ ಇಲ್ಲಿ ಆಮ್ಲ ಜ್ಯೂಸ್ ಅಥವಾ ತ್ರಿಫಲ ಚೂರ್ಣ ಜ್ಯೂಸನ್ನು ತೊಗೋತೀನಿ ಬೆಳಗ್ಗೆ ಒಂದು ಗ್ಲಾಸು. ಇಲ್ಲಾಂದ್ರೆ ಹಾಟ್ ವಾಟರ್ ಲೆಮನ್ ಕೂಡ ತೊಗೋತೀನಿ. ಹಾಟ್ ವಾಟರ್ ಲೆಮನ್ ನೋಡ್ರಿ ನಾನು ತೊಗೋತಾ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 6 ಮಂತ್ ಆಯ್ತು ನೋಡ್ರಿ. ಇದು ಕೂಡ ಒಳ್ಳೆ ರಿಸಲ್ಟ್ ಐತಿ. ಮಕ್ಕಳು ನೋಡ್ರಿ ಮಲ್ಕೊಂಡಾರ. ಆಲ್ಮೋಸ್ಟ್ ಟೈಮ್ ನೋಡ್ರಿ ಇವಾಗ 5:30 ಆಗ್ಯದ. ಬೆಳಗ್ಗೆ ಬೇಗನೆ ಹೇಳ್ತೇನೆ, ಬಟ್ ವರ್ಕೌಟ್ ಅದೇನು ಮಾಡ್ತಾ ಇಲ್ಲ ನಾನು. ಇನ್ಮೇಲೆ ಮಾಡ್ಬೇಕಂತ ಅನ್ಕೊಂಡೀನಿ. ನೋಡ್ತಾ ಇದ್ರಲ್ಲಿ ಇವತ್ತು ನಾನು ಆಮ್ಲ ಜ್ಯೂಸನ್ನು ತೊಗೊಂಡೀನಿ. ಡೈಲಿ ಒಂದೊಂದು ಬೇರೆ ಬೇರೆ ರೀತಿ ತೊಗೋತಿರ್ತೀನಿ. ಈ ಒಂದು ಡಯಟ್ ಒಳಗೆ ನೋಡ್ರಿ ನಾನು ಆ್ಯಡ್ ಮಾಡಿರುವಂಥ Breakfast ಒಳಗೆ ಎಗ್ ನೋಡ್ರಿ ನಾನಿಲ್ಲಿ ಮೊದಲನೇದಾಗಿ ಫಸ್ಟ್ ಈ Breakfast ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಬೆಳಗ್ಗೆ ಒಂದು 3 ಎಗ್ಗನ್ನು ತೊಗೋತೀನಿ. ಅದು ಬಿಟ್ಟರೆ ಮತ್ತೆ ನೋಡ್ರಿ ಯಾವಾಗಾದ್ರೂ ಹಸಿವು ಆಯ್ತಪ್ಪ ಅಂತಂದ್ರೆ ಮಧ್ಯದಲ್ಲಿ ನಾನು ಒಂದು ಗ್ಲಾಸಷ್ಟು ಮಜ್ಜಿಗೆ ಅಥವಾ ಲೆಮನ್ ಜ್ಯೂಸು ಈ ರೀತಿ ತೊಗೊಂಡಿರ್ತೀನಿ. ಮತ್ತು ಮಧ್ಯಾಹ್ನ ನೋಡ್ರಿ ಬ್ಯಾಲೆನ್ಸ್ ಡಯಟು ಈ ರೀತಿಯಾಗಿ ಡಯಟನ್ನು ಮಾಡ್ತಾ ಇದ್ದೀನಿ ನಾನು. ಪಲ್ಯ, ಸೌತೆಕಾಯಿ, ಗಜ್ಜರಿ, ಚಪಾತಿ, ರೊಟ್ಟಿ ಏನಿರ್ತದಲ್ಲ ಅದನ್ನು ಕೂಡ add ಮಾಡ್ಕೊಂಡಿರ್ತೀನಿ. ಮತ್ತು ರೈಸ್ ಕೂಡ add ಮಾಡ್ಕೊಂಡೀನಿ. ರಾತ್ರಿ ಕೂಡ ನೋಡ್ರಿ ನಾರ್ಮಲಾಗಿ ಜ್ಯೂಸ್ ಬೇಕಂದ್ರೆ ಜ್ಯೂಸು, ಇಲ್ಲ ಅಂದರೆ ಮಜ್ಜಿಗೆ, ಗಂಜಿ ಈ ರೀತಿಯಾಗಿ ತಗೋತೀನಿ ನಾನು. ಇಲ್ಲ ಊಟ ಅದು ಮಾಡ್ಬೇಕಂತ ಅನ್ನಿಸ್ತಂದ್ರೆ ಒಂದು ಚಪಾತಿ ಅಥವಾ ಒಂದು ರೊಟ್ಟಿ ಕೂಡ ತಗೋತೀನಿ. ಇವಾಗ ನೋಡ್ತಾ ಇದ್ರಲ್ಲ ಬೆಲ್ಲ ಜ್ಯೂಸನ್ನು ಮಾಡ್ಕೊಂಡಿದ್ದೆ. ಇಲ್ಲ ಅಂದ್ರೆ ಸಮ್ ಟೈಮ್ ನೋಡ್ರಿ ಈ ರೀತಿಯಾಗಿ ಕಾಳನ್ನ ನಾನು ಬಾಯ್ಲ್ ಮಾಡ್ಕೊಂತಿರ್ತೀನಿ. ಇಲ್ಲಾಂದ್ರೆ ಸಲಾಡ್ ರೀತಿ ಅದು ಕೂಡ ಮಾಡ್ಕೊಂಡು ನೈಟು ತಿಂತೀನಿ ನಾನು. ಬಟ್ ನನ್ನ ಬೆಳಗ್ಗೆ ನೋಡ್ರಿ ಒಂದು Breakfast ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ಟಿನಿ. 3 ಎಗ್ಗನ್ನು ತಗೊಳ್ತಾ ಇದ್ದೀನಿ ನೋಡ್ರಿ. ಅದು ಬಿಟ್ಟರೆ ಕಂಪ್ಲೀಟಾಗಿ ನಾರ್ಮಲ್ಲೇ ರೂಟೀನ್ ಯಾವ ರೀತಿ ಇತ್ತಲ್ಲ ಅದೇ ರೀತಿ ಐತಿ. ಬೆಳಗ್ಗೆ 3 ಎಗ್ ತಗೊಳ್ಳೋದ್ರಿಂದ ನೋಡ್ರಿ ಆಲ್ಮೋಸ್ಟ್ ಆಗಿ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಮತ್ತು ಎಗ್ ಡೈಟ್ ಅಂತ ಕೂಡ ಒಂದು ಮಾಡ್ತಾರೆ. ನೆಕ್ಸ್ಟ್ ಅದು ಕೂಡ ನಾನು ಮಾಡ್ಬೇಕಂತ ಅನ್ಕೊಂಡಿನಿ. ಅದು ರಿಸಲ್ಟ್ ಯಾವ ರೀತಿ ಬರ್ತದಂತ ಅದನ್ನು ಕೂಡ ಹೇಳ್ತೀನಿ ನೋಡ್ರಿ. ಈ ಒಂದು 4 ಡೇಸ್ ಒಳಗೆ ನೋಡ್ರಿ ನಾನು ಆಲ್ಮೋಸ್ಟ್ ನೋಡ್ರಿ ಬೆಳಗ್ಗೆ Breakfast 3 ಎಗ್ಸು ಅಥವಾ 2 ಎಗ್ಸ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಮತ್ತೆ ನಾನು ಚೇಂಜ್ ಮಾಡ್ಕೊಂಡಿಲ್ಲ. ನಾರ್ಮಲ್ ಆಗಿ ಯಾವ ರೀತಿ ಫುಡ್ ಇರ್ತದಲ್ಲ ಅದೇ ರೀತಿ ಫುಡ್ಡನ್ನು ಮಾಡಿಕೊಂಡು ಟ್ರೈ ಮಾಡ್ತಾ ಇವಾಗ ಆಲ್ಮೋಸ್ಟ್ 2 kg ಅಷ್ಟು ವೆಯ್ಟ್ ಲಾಸ್ ಆಗೈತೆ ನೋಡ್ರಿ.
ತುಂಬಾ ಚೆನ್ನಾಗದ ನೋಡ್ರಿ ಈ ಒಂದು ವೆಯ್ಟ್ ಲಾಸ್ ಜರ್ನಿ ಮತ್ತು ಈ ಒಂದು ಫುಡ್ ರೂಟೀನ್ ನೋಡ್ರಿ. ನೀವು ಕೂಡ ಟ್ರೈ ಮಾಡ್ರಿ. ಯಾರಿಗೆಲ್ಲ ವೇಟ್ ಸ್ಟ್ರಕ್ ಆಗ್ತಿರ್ತದಲ್ಲ ಅವರು ಒಂದು ಈ ಎಗ್ ಡಯಟನ್ನು ಮಾಡೋದ್ರಿಂದ 100% ಆಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ ನೋಡ್ರಿ ನಾನು. ನಿಮ್ಗೇನಾದರೂ ಜಾಸ್ತಿ ಹಸಿವು ಆಗ್ತಾ ಇತ್ತಪ್ಪ ಅಂತಂದ್ರೆ ಈ ರೀತಿ ಮಜ್ಜಿಗೆ, ಜ್ಯೂಸು, ನೀರು, ನೀವು ಎಳ್ನೀರು ಬೇಕಾದರೂ ತಗೋಬಹುದು. ಯಾಕಂದ್ರೆ ಎಗ್ ತಿನ್ನೋದ್ರಿಂದ ನೋಡ್ರಿ ಬಾಡಿ ಹೀಟ್ ಆಗ್ತಿರ್ತದ, ಹಾಗಾಗಿ ಆಲ್ಮೋಸ್ಟ್ ಹೆಚ್ಚಾಗಿ ನೀರನ್ನ ತಗೋಬೇಕಾಗ್ತಿರ್ತದ. ನಾನು ನೋಡ್ರಿ ಇಲ್ಲಿ ಕ್ಯಾರೆಟ್ ಜ್ಯೂಸನ್ನು ಕೂಡ ತಗೋತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ನೆಕ್ಸ್ಟ್ ನೋಡ್ರಿ ಇದೇ ರೀತಿ ಒಳ್ಳೆ ಒಳ್ಳೆ ಆಗಿರುವಂಥ ಡಯಟು ಮತ್ತು ವೆಯ್ಟ್ ಲಾಸ್ ಜರ್ನಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ತುಂಬಾನೇ ರಿಸಲ್ಟ್ ಹತ್ರ ತುಂಬಾನೇ ಚೆನ್ನಾಗಿ ಬಂದಂತದ ಹೇಳ್ತೀನಿ. ನಂದು 86 ಇತ್ತು ಮುಂಚೆ. ನಾನು ಡಯಟನ್ನು ಸ್ಟಾರ್ಟ್ ಮಾಡಿದಾಗ ನನ್ನ ವೇಟ್ ಬಂದ್ಬಿಟ್ಟು 80 kg ಇತ್ತು ನೋಡ್ರಿ. ಇವಾಗ ನನ್ನ ಡೇಟ್ ಬಂದ್ಬಿಟ್ಟು 70 kg ಆಗಿದೆ. ಆಲ್ಮೋಸ್ಟ್ ನಾನು 10 kg ಅಷ್ಟು ವೇಟನ್ನು ಲಾಸ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಅದು ಆ ಜರ್ನಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿತೌಟ್ ಎಕ್ಸಸೈಸ್ ನೋಡ್ಲಿ, ವಿತೌಟ್ ಎಕ್ಸಸೈಸ್ ನಾನು ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀನಿ. ಫೀಡ್ ಮಾಡ್ತಾ ಇದ್ರು ಕೂಡ ಆರಾಮ್ಸಾಗಿ 3 ಹೊತ್ತು ಊಟನ ಮಾಡಿಕೊಂಡು ಈ ರೀತಿಯಾಗಿ ನಾನು ವೆಯ್ಟ್ ಲಾಸನ್ನು ಮಾಡ್ತಾ ಇದ್ದೀನಿ. ಮತ್ತು ಟೀ ಕೂಡ ಬಿಟ್ಟಿಲ್ಲ ನೋಡ್ರಿ. ನಾನು ಒನ್ ಟೈಮು ಟೀನ ತಗೋತಾ ಇದ್ದೀನಿ, ಅದನ್ನು ಕೂಡ ಬಿಡ್ಬೇಕಂತ ಅನ್ಕೊಂಡಿನಿ, ಬಟ್ ಆಗ್ತಾ ಇಲ್ಲ. ಇವಾಗ ಡೆಲಿವರಿ ಆದಮೇಲೆ ಸ್ವಲ್ಪ ಅಟ್ಯಾಚ್ ಆಗ್ಬಿಟ್ಟದ ಟೀಗೆ, ಹಾಗಾಗಿ ಈ ಡಯಟಲ್ಲಿ ಟೀ ಕೂಡ ನಾನು add ಮಾಡ್ಕೊಂಡಿದ್ದೀನಿ. ಒಂದೊಂದು ಸಲ ನೋಡ್ರಿ ನಾನು ಮಧ್ಯಾಹ್ನ ಅದು ಕಾಳದು ತಿಂದಾಗ ಹಸಿವು ಆಯ್ತಪ್ಪ ಅಂದ್ರೆ ಈ ರೀತಿ ಅವಲಕ್ಕಿನ ತಗೊಳ್ತೀನಿ. ಮತ್ತು ರಾತ್ರಿ ಹೊತ್ತು ಕಾಳು, ಹಣ್ಣು ಮತ್ತು ಈ ರೀತಿ ಆಮ್ಲೆಟನ್ನು ತಗೋತೀನಿ. ಈ ರೀತಿಯಾಗಿ 4 ಡೇಸು ನಾನು ಕಂಟಿನ್ಯೂ ಆಗಿ ಮಾಡಿ ನೋಡ್ರಿ. 4 ಡೇಸು ಏನೇನು ಫುಡ್ ಎಲ್ಲ ತೊಗೊಂಡಿದ್ನಲ್ಲ ಆ ಫುಡ್ ರೂಟೀನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡು. ಫೈನಲ್ ಆಗಿ ನೋಡ್ರಿ ನನ್ನ ವೇಟ್ ಬಂದ್ಬಿಟ್ಟು 7075 ಇಂದ ಕಡಿಮೆ ಆಗ್ತಾನೆ ಬಂತು, 69.75 ಆಯಿತು. ಸಾರಿ ಫ್ರೆಂಡ್ಸ್, ಮಗ ಸ್ವಲ್ಪ ಗಲಾಟೆ ಮಾಡತ್ತಿದ್ದ, ಹಾಗಾಗಿ ಅವಾಗ್ಲೇ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡ್ರಿ. ಮಕ್ಳು ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತಾ, ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊರಿ ಅಂತ ಹೇಳ್ತೀನಿ. ಫೈನಲ್ ಆಗಿ ನೋಡ್ರಿ 4 ಡೇಸ್ ಒಳಗೆ ನನ್ನ ವೇಟ್ ಬಂದ್ಬಿಟ್ಟು 68.70 ಆಗಿದೆ. ಅಂದ್ರೆ ಆಲ್ಮೋಸ್ಟು 2 kg ಅಷ್ಟು ವೆಯ್ಟ್ ಲಾಸ್ ಆಗ್ಯದ ನೋಡ್ರಿ. ಯಾರ್ದೆಲ್ಲ ವೇಟು ಸ್ಟಕ್ ಆಗಿರ್ತದಲ್ಲ ಅವರು ಈ ಒಂದು ಡಯಟನ್ನು ಟ್ರೈ ಮಾಡ್ರಿ ಅಂತ ಹೇಳ್ತೀನಿ ನೋಡ್ರಿ, ಒಳ್ಳೆ ರಿಸಲ್ಟ್ ಬರ್ತದ. ಆಲ್ಮೋಸ್ಟ್ ನೋಡ್ರಿ ನಾವು ಯಾವ ರೀತಿ ಟ್ರೈ ಮಾಡಿದ್ರು ಕೂಡ ಬೆಳಗ್ಗೆ ಒಂದು ಹೊತ್ತು ಎಗ್ ತಿನ್ನೋದ್ರಿಂದ ಚೆನ್ನಾಗಿನ ರಿಸಲ್ಟ್ ಬರ್ತದ. 1.5 kg ಅಂತೂ ಪಕ್ಕಾ ಲಾಸ್ ಆಗುತ್ತೆ ಅಂತ ಹೇಳ್ತೀನಿ ನೋಡ್ರಿ. ಯಾರೆಲ್ಲ ಟ್ರೈ ಮಾಡ್ಬೇಕಂತ ಅನ್ಕೊಂಡಿದ್ರಲ್ಲ 100% ಆಗಿ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ಈ ಒಂದು 4 ಡೇಸ್ ಜರ್ನಿ ನೋಡ್ರಿ ತುಂಬಾನೇ ಚೆನ್ನಾಗಿತ್ತು ನನಗಂತೂ ಕೂಡ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನನ್ನ ವೆಯ್ಟ್ ಲಾಸ್ ಜರ್ನಿ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನೋಡ್ರಿ. ಮತ್ತು ಮುಂಚೆ ವಿಡಿಯೋ ಕೂಡ ನೋಡ್ರಿ ಯಾವ ರೀತಿ ಇತ್ತು ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ಯಾವ ರೀತಿ ನಾನು 10 kg weight loss ಮಾಡ್ಕೊಂಡಿನಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. Bye friends.
Bansi.